ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡಬೇಕು, ಜೊತೆಗೆ ಅನೇಕ ಅಗತ್ಯ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಸಾರಿಗೆ ನೌಕರರು ಅನಿರ್ದಿಷ್ಟ ಅವಧಿ ಮುಷ್ಕರದ ಬಿಸಿ ಬಂಟ್ವಾಳದಲ್ಲೂ ಕಂಡುಬಂದಿದ್ದು, ಮಧ್ಯಾಹ್ನದ ಬಳಿಕ ಕೆಎಸ್ಆರ್ಟಿಸಿ ಬಸ್ಗಳು ರಸ್ತೆಗೆ ಇಳಿಯದೆ ಬಸ್ ನಿಲ್ದಾಣದಲ್ಲಿ ನಿಂತ ದೃಶ್ಯ ಕಂಡುಬಂತು. 2020ರಿಂದ ವೇತನ ಪರಿಷ್ಕರಣೆ ಮಾಡಬೇಕು, 38 ತಿಂಗಳ ಹಿಂಬಾಕಿ ಜೊತೆಗೆ ಆನಂತರದ 18 ತಿಂಗಳ ವೇತನ ಪರಿಷ್ಕರಣೆ ಮಾಡಬೇಕು, ಬಾಕಿ ಉಳಿಸಿಕೊಂಡ ಎಲ್ಲ 38 ತಿಂಗಳ ಮೊತ್ತ ಬಿಡುಗಡೆ ಮಾಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಮುಂದಿಟ್ಟು ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದ ಸ್ಪಷ್ಟವಾದ ನಿಲುವಿನ ಬಳಿಕವೇ ಬಸ್ ಹೊರಡಲಿದೆ ಎಂಬ ಖಡಕ್ ಮಾತುಗಳು ಅವರದ್ದು. ಬಹುತೇಕ ಕಡೆಗಳಿಗೆ ಸಿಟಿ ಬಸ್ಗಳ ಓಡಾಟವಿರುವ ಕಾರಣಕ್ಕೆ ಪ್ರಯಾಣಿಕರಿಗೆ ದೊಡ್ಡದಾದ ತೊಂದರೆಯಾಗಿಲ್ಲ. ಆದರೆ ಜಿಲ್ಲೆಯ ಕೆಲವೊಂದು ಕಡೆಗಳಿಗೆ ಸರ್ಕಾರಿ ಬಸ್ಗಳು ಮಾತ್ರ ಓಡಾಟ ನಡೆಸಿರುವುದರಿಂದ ಅಲ್ಲಿನ ಪ್ರಯಾಣಿಕರಿಗೆ ಸಂಕಷ್ಟ ಎದುರಾಗಿದ್ದು ಖಾಸಗಿ ವಾಹನಗಳ ಮೊರೆ ಹೋಗಬೇಕಾಗಿದೆ. ಸಾರ್ವಜನಿಕರಿಗೆ ತೊಂದರೆ ನೀಡುವ ಯಾವುದೇ ಉದ್ದೇಶವಿಲ್ಲ ಮತ್ತು ನಮ್ಮಿಂದ ಯಾವುದೇ ತಪ್ಪು ನಡೆದಿಲ್ಲ, ಸರ್ಕಾರದ ಧೋರಣೆಯೇ ಕಾರಣವಾಗಿದೆ. ಬದುಕಿಗಾಗಿ ನ್ಯಾಯಯುತವಾದ ಬೇಡಿಕೆಯನ್ನ ಕೇಳುತ್ತಿದ್ದೇವೆ. ಸರ್ಕಾರ ಆದಷ್ಟು ಬೇಗ ಸಮಸ್ಯೆ ಪರಿಹಾರಕ್ಕೆ ಸಂಬಂಧಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಂತೋಷ್ ಅವರು ತಿಳಿಸಿದರು.
ನಮ್ಮ ಬೇಡಿಕೆಗಳಿಗೆ ಕೈಗಾರಿಕಾ ಒಪ್ಪಂದ 4 ವರ್ಷಕ್ಕೊಮ್ಮೆ ಆಗಬೇಕು. ಆದರೆ ಮುಖ್ಯಮಂತ್ರಿಯವರ ಒಂದು ಧೋರಣೆಯಿಂದಾಗಿ ಮತ್ತು ಅವರ ನಿನ್ನೆಯ ಮೀಟಿಂಗಲ್ಲಿ ಸಭೆ ವಿಫಲ ಆದ ಕಾರಣ ಇವತ್ತು ಮುಷ್ಕರದ ಹಾದಿಯನ್ನು ಹಿಡಿಬೇಕಾದಂಥ ಪರಿಸ್ಥಿತಿ ನಮ್ಮ ಸಿಬ್ಬಂದಿಗಳಿಗೆ ಬಂದಿದೆ. ಆದರೆ ಈ ಮುಷ್ಕರಕ್ಕೆ ನಾವಂತೂ ಖಂಡಿತ ಕಾರಣಕರ್ತರಲ್ಲ, ಸರ್ಕಾರವೇ ಇದನ್ನು ನಡೆಸ್ತಾ ಇದೆ ಅಂತ ನಾವು ಹೇಳಬೇಕಾಗ್ತದೆ. ಯಾಕೆಂತ ಹೇಳಿದರೆ ಕೈಗಾರಿಕಾ ಒಪ್ಪಂದವನ್ನು 4 ವರ್ಷಕ್ಕೊಮ್ಮೆ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಸಂವಿಧಾನಾತ್ಮಕವಾಗಿರುವಂಥ ಒಂದು ಹಕ್ಕುಗಳದು. ಅದನ್ನು ಈ ಹಿಂದೆ ಮಾನ್ಯ ಮುಖ್ಯಮಂತ್ರಿಯವರು ವಿರೋಧ ಪಕ್ಷದಲ್ಲಿದ್ದ ಸಂದರ್ಭದಲ್ಲಿ ಸಹ ಅವರು ಹೇಳಿದ್ದಾರೆ, ಇಂಥ ಎಸ್ಮಾ ಕಾನೂನುಗಳು ಅಥವಾ ಇನ್ಯಾವುದೇ ಕಾನೂನುಗಳನ್ನು ಬಲಪ್ರಯೋಗ ಮಾಡಿ ಕಾರ್ಮಿಕರ ಹಕ್ಕನ್ನು ಕಸಿಯಬಾರದು ಅಂತ ಹೇಳಿದರು. ಆದರೆ ಇವತ್ತು ಅವರೇ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಅವರು ಜ್ಞಾಪಿಸ್ಕೊಳ್ಬೇಕಾಗಿತ್ತು. ನಾವು ನ್ಯಾಯಬಾಹಿರವಾದ ಯಾವುದೇ ಹಕ್ಕುಗಳನ್ನು ಕೇಳ್ತಾ ಇಲ್ಲ. ನಮ್ಮ ಬದುಕಿಗಾಗಿ ವೇತನ ಜಾಸ್ತಿ ಆಗಬೇಕಾಗಿದೆ, ನಾವು ಬದುಕಬೇಕಾಗಿದೆ.